ಕಬ್ಬು ಬೆಲೆಗೆ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ಕಳೆದ ಒಂದು 10 ದಿನಗಳಿಂದ ಹೋರಾಟ ನಡೆಸಿ ಕಳೆದ ಶುಕ್ರವಾರದ ತನಕ ರೈತರು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಸಿದ್ರು. ರಸ್ತೆ ತಡೆ, ಬಾರ್ಕೋಲ್ ಚಳವಳಿ ಇದೆಲ್ಲವನ್ನ ಮಾಡಿದ್ರು. ನಂತರದಲ್ಲಿ ಶುಕ್ರವಾರ ಮುಖ್ಯಮಂತ್ರಿಗಳು ನಿರಂತರವಾಗಿ ಮ್ಯಾರಥಾನ್ ಸಭೆಗಳನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತರ ಜೊತೆಗೆ ನಡೆಸಿ ಅಂತಿಮವಾಗಿ ಸರ್ಕಾರ ಹೆಚ್ಚುವರಿಯಾಗಿ 50 ರೂಪಾಯಿ ಕೊಡಬೇಕು, ಹಾಗೇನೆ ಕಾರ್ಖಾನೆ ಮಾಲೀಕರು 50 ರೂಪಾಯಿ, ಒಟ್ಟು 100 ರೂಪಾಯಿ ಕೊಡೋದ್ರ ಜೊತೆಗೆ ಬೆಂಬಲ ಬೆಲೆ 3200 ರೂಪಾಯಿಗೆ 100 ರೂಪಾಯಿ ಹೆಚ್ಚುವರಿ ಸೇರಿಸಿ 3300 ರೂಪಾಯಿ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ರು. ಅಷ್ಟೊತ್ತಿಗೆ ರೈತ ಸಂಘಟನೆಗಳ ಹೋರಾಟ ಮತ್ತು ರೈತ ಚಳವಳಿ ಮುಗಿದು ಹೋಗುತ್ತೆ ಅಂತ ಅಂದ್ಕೊಳ್ಳಾಗಿತ್ತು. ಆದ್ರೆ ಬಾಗಲಕೋಟೆ ಮತ್ತು ಬೆಳಗಾವಿ ಕೆಲ ಭಾಗಗಳಲ್ಲಿ ಇವತ್ತು ಕೂಡ ರೈತರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ತಹಶೀಲ್ದಾರ್ ಕಚೇರಿಗೆ ಬಾಗಲಕೋಟೆಯಲ್ಲಿ ರೈತರು ಮುತ್ತಿಗೆಯನ್ನ ಹಾಕಿದ್ರು. ಈ ಸಂದರ್ಭದಲ್ಲಿ ಅಲ್ಲಿದ್ದಂತ ಸಿಬ್ಬಂದಿಯನ್ನ ಹೊರಕ್ಕೆ ಕಳಿಸಿದ್ರು. ಮಹಿಳೆಯರು ಕೂಡ ಇವತ್ತಿನ ಹೋರಾಟದಲ್ಲಿ ಭಾಗಿಯಾಗಿದ್ರು. ಅವ್ರ ಬೇಡಿಕೆ ಏನಿದೆ ಅಂತ ಅಂದ್ರೆ 3500 ರೂಪಾಯಿನ ಪ್ರತಿ ಟನ್ಗೆ ಕೊಡ್ಲೇಬೇಕು ಅಂತ. ಈಗ ಸಕ್ಕರೆ ಕಾರ್ಖಾನೆಗಳು ಓಪನ್ ಆಗಿದೆ, ಬಾಗಿಲು ತೆರೆದಿದೆ, ಅದನ್ನ ಮುಚ್ಚುವ ಮತ್ತು ಅಲ್ಲಿಗೆ ಮುತ್ತು ಹಾಕುವ ಪ್ರಯತ್ನವನ್ನು ಕೂಡ ರೈತರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲಿ ಹೋಗಿ ನಿಲ್ಲತ್ತೆ ಅಂತ ಗೊತ್ತಿಲ್ಲ. ಅಂದ್ರೆ ಪ್ರಾಕ್ಟಿಕಲ್ ಆಗಿ ವಾಸ್ತವದಲ್ಲಿ 3500 ರೂಪಾಯಿನ ಕೊಡೋದಕ್ಕೆ ಸದ್ಯಕ್ಕಂತೂ ಸಾಧ್ಯ ಆಗೋದಿಲ್ಲ. ಎಲ್ಲ ಪರಿಸ್ಥಿತಿಯನ್ನ ಅವಲೋಕನ ಮಾಡಿದ್ರು. ಈ ಕೇಂದ್ರ ಸರ್ಕಾರ ಏನಾದ್ರೂ 3200 ರೂಪಾಯಿ ಬದಲಿಗೆ 3400 ರೂಪಾಯಿ ಬೆಂಬಲ ಬೆಲೆ, ಅದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರೆ ಅದು ಸಾಧ್ಯ ಆಗತ್ತೆ. ಅದನ್ನ ಬಿಟ್ಟು ಈ ಬೇರೆ ಏನಾದ್ರೂ ಘೋಷಣೆ ಮಾಡಿದ್ರೆ ಅಥವಾ ಏನಾದ್ರೂ ನಿಮ್ಗೆ ಲಾಭದಾಯಕ ಅಂತ ಹೇಳಿ ಘೋಷಣೆ ಮಾಡುತ್ತಲ್ಲ ಒಂದು ರೇಟ್ ಅನ್ನ, ಅದಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ರೆ ಅದನ್ನ ಕೊಡೋದಕ್ಕೆ ಆಗೋದಿಲ್ಲ ಅಂತ ಸಕ್ಕರೆ ಕಾರ್ಖಾನೆ ಮಾಲೀಕರುಗಳು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮೊನ್ನೆ ಸಭೆಯಲ್ಲೇ 50 ರೂಪಾಯಿ ಕೊಡೋದಕ್ಕೆ ಅಲ್ಲಿನ ಸಕ್ಕರೆ ಕಾರ್ಖಾನೆ ಮಾಲೀಕರುಗಳು ಸಿದ್ಧರಿರ್ಲಿಲ್ಲ. ಗಲಾಟೆ ಮಾಡಿದ್ರು ಮುಖ್ಯಮಂತ್ರಿಗಳ ಜೊತೆ. ಒಂದ್ ಹಂತದಲ್ಲಿ ಮುಖ್ಯಮಂತ್ರಿಗಳು ಸಿಟ್ಟಿಗೆ ಎದ್ರು, ಸರ್ಕಾರದ ಬೆಂಬಲ ಬೇಕು ಅಂದ್ರೆ ಕೊಡ್ಲೇಬೇಕು ಅಂತ ತಾಕೀತ್ ಮಾಡಿದ್ರು. ಕೆಲವ್ರು ಒಪ್ಕೊಂಡ್ರು, ಕೆಲವ್ರು ಒಪ್ಕೊಂಡಿಲ್ಲ. ಆದ್ರೆ ನಾವು ಒಪ್ಪಿಸ್ತೀವಿ ಅನ್ನೋ ಭರವಸೆಯನ್ನ ರೈತರಿಗೆ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಕೊಟ್ರು. ಹೀಗಿರೋ ಹೊತ್ತಲ್ಲಿ ಇನ್ನೂ 200 ರೂಪಾಯಿ ಕೊಡ್ಬೇಕು, 3300 ರೂಪಾಯಿ ಆಗಿದೆ ಅಂತಂದ್ರೆ ಇನ್ನೂ 200 ರೂಪಾಯಿನ ಕೊಡ್ಬೇಕು ಅಂದ್ರೆ ಅದನ್ನ ಯಾರು ಕೊಡ್ತಾರೆ? ಕಬ್ಬಿಗೆ ಬೆಲೆ ನಿಗದಿ ಮಾಡೋದು, ಬೆಂಬಲ ಬೆಲೆ ಇರ್ಲಿ ಅಥವಾ ಬೇರೆ ಬೆಲೆ ಇರ್ಲಿ, ಅದೆಲ್ಲವನ್ನ ನಿಗದಿ ಮಾಡೋದು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಆ ಕೇಂದ್ರ ಸರ್ಕಾರದ ಜವಾಬ್ದಾರಿನೂ ಇರುತ್ತೆ. ಬೆಂಬಲ ಬೆಲೆಯನ್ನ ಜಾಸ್ತಿ ಮಾಡಿದ್ರೆ, ವೈಜ್ಞಾನಿಕ ರೀತಿಯಲ್ಲಿ ನೀತಿಯನ್ನ ಕೈಗೊಂಡ್ರೆ ಈ ಕಬ್ಬು ಬೆಳೆಗಾರರಿಗೆ ತೊಂದರೆ ಆಗೋದಿಲ್ಲ. ಕೊನೆಯ ಕ್ಷಣದಲ್ಲಿ ಕಬ್ಬು ಕಟಾವಿಗೆ ಬಂದಿದೆ, ಕೆಲವರು ಕಟಾವು ಮಾಡಿ ಹೊಲದಲ್ಲೇ ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈ ತರದ ಘಟನೆಗಳಾದ್ರೆ ಬಹಳ ಕಷ್ಟ ಆಗತ್ತೆ ಮತ್ತು ರೈತರಿಗೂ ಕೂಡ ಸಂಪೂರ್ಣವಾಗಿ ಲಾಸ್ ಆಗತ್ತೆ. ಮತ್ ಮೊದ್ಲೇ ಶುರು ಆಗ್ಬೇಕಾಗಿತ್ತು ಈ ಹೋರಾಟ, ಇದಕ್ಕೆ ಒಂದ್ ತಾರ್ಕಿಕ ಅಂತ್ಯಕ್ಕೆ ಬಂದಿರ್ತಿತ್ತು. ಆದ್ರೆ ಈಗ ಕೊನೆ ಕ್ಷಣದಲ್ಲಿ ಬಂದಿರೋದ್ರಿಂದ ಇದಕ್ಕೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ಮಾತ್ರ 3300 ರೂಪಾಯಿಯನ್ನೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕಿಂತ ಜಾಸ್ತಿ ಕೊಡೋದಕ್ಕೆ ಆಗೋದಿಲ್ಲ ಅಂತ. ಜಿಲ್ಲಾಧಿಕಾರಿಗಳು 3200 ರೂಪಾಯಿನ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಪಟ್ರು, ಆದ್ರೆ ಸಾಧ್ಯ ಆಗ್ಲಿಲ್ಲ. ರೈತರು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. 100 ರೂಪಾಯಿನ ಹೆಚ್ಚುವರಿಯಾಗಿ 50 ರೂಪಾಯಿ ಸರ್ಕಾರವೇ ಕೊಟ್ಟು 50 ರೂಪಾಯಿ ಮಾಲೀಕರಿಂದ ಕೊಡಿಸ್ತಾ ಇದ್ದಾರೆ. ಮತ್ತು ರಾಜ್ಯ ಸರ್ಕಾರಕ್ಕೆ ಇದರ ಅಂದ್ರೆ ಬೆಲೆ ನಿರ್ಧಾರ ಮಾಡೋದು ಅಥವಾ ಇನ್ನೇನ್ ಮಾಡೋದು ಯಾವುದೇ ಅಧಿಕಾರ ಇಲ್ಲ, ಅದೆಲ್ಲವೂ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರೋದು. ರಾಜ್ಯ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ರೈತರು ಮತ್ತು ಕಾರ್ಖಾನೆ ಮಾಲೀಕರ ನಡುವೆ ಒಂದ್ ರೀತಿ ಸಂಪರ್ಕ ಸೇತುವೆಯಾಗಿ ಸೀಮಿತವಾಗಿ ಒಂದು ನಿರ್ದಿಷ್ಟ ಪರಿಧಿಯಲ್ಲಿ ಕೆಲಸ ಮಾಡ್ಬೋದಷ್ಟೇ. ಅದನ್ನ ಹೊರತುಪಡಿಸಿ ಇಲ್ಲ ಬೆಂಬಲ ಬೆಲೆಯನ್ನ ನಾವಿಷ್ಟು ಘೋಷಣೆ ಮಾಡ್ತೀವಿ ಅನ್ನೋ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ರೈತರ ಬಗ್ಗೆ ಕಾಳಜಿಯನ್ನ ವಹಿಸ್ಬೇಕಾಗತ್ತೆ. ಹಾಗಾಗಿ ಈ ಹೋರಾಟ ಏನಾಗತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕು. ಬೆಳವಣಿಗೆ ಅಂತೂ ಆಗಿದೆ, ಹೋರಾಟ ಅಂತೂ ಮುಂದುವರೆದಿದೆ. ಈ ಹೋರಾಟವನ್ನ ಹೇಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ನಿಭಾಯಿಸುತ್ತೆ, ಅಥವಾ ಕೆಲವು ರೈತರು ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟು 3300 ರೂಪಾಯಿಗೆ ಒಪ್ಪಿಗೆಯನ್ನ ಕೊಟ್ಟು ಮುಂದುವರಿತಾರ, ಎಲ್ಲವನ್ನ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡ್ಬೇಕಾಗತ್ತೆ.